ಪ್ರೇಮ ಪಾತ್ರ ಹೇಳ್ಬೇಕಂದ್ರೆ ಪ್ರೇಮ ಒಂದು ತುಂಬಾ ಆಸೆ ಕನಸುಗಳನ್ನ ಅಹ್ ಹುಡುಗಿ ನಂದೇ ಒಂದು ಪುಟ್ಟ ಪ್ರಪಂಚ ಇದೆ ಪುಟ್ಟ ಕುಟುಂಬ ಇದೆ ಅದರಲ್ಲಿ ನನ್ನ ತಂದೆ ತಾಯಿ ನನ್ನ ಒಬ್ಬ ಪುಟ್ಟ ತಂಗಿ ಇದ್ದಾಳೆ ಕನ್ಸುಗಳನ್ನ ಕಟ್ಕೊಂಡಿದ್ದಾಳೆ ಸೈಂಟಿಸ್ಟ್ ಆಗಬೇಕು ಅಂತ ಅನ್ಕೊಂಡಿದ್ದಾಳೆ ನಾನು ಓದಿದ್ದೀನಿ ತುಂಬಾ ಜಾಣಿ ಅಂತ ಹೋದಾಗಿ ಮುಂದೆ ಓದಕ್ಕೆ ಹೋಗ್ಲಿಲ್ಲ ಅಲ್ಲೇ ನಿಲ್ಸ್ಬಿಟ್ಟಿದೀನಿ ಮನೆ ಕೆಲಸ ಎಲ್ಲ ಮಾಡೋದಂದ್ರೆ ಇಷ್ಟ ಅಮ್ಮನ ಸಹಾಯ ಮಾಡೋದಿಷ್ಟ ದೊಡ್ಡ ಕೆಲಸ ಮಾಡೋದಿಷ್ಟ ಮನೆ ಕೆಲಸ ಏನೇದು ಸಂಭಾಳ್ಸ್ಕೊಂಡು ಹೋಗೋದಿಷ್ಟ ಅಲ್ಲೂ ಒಂದು ಚಿಕ್ಕ ಕನ್ಸನ್ನ ಹೊತ್ಕೊಂಡಿದ್ದೀನಿ ನನ್ನ ಬಾಲ್ಯ ಸ್ನೇಹಿತ ನನ್ನ ರಾಮ್ನ ತುಂಬಾ ಇಷ್ಟ ಪಡ್ತಾ ಇದ್ದೀನಿ ಅವನ ನಾ ಮದುವೆ ಹಾಕ್ಬೇಕು ಜೊತೆಗೆ ಜೊತೆಗಿರ್ಬೇಕು ಅಂದ್ರೆ ನನ್ನ ದೊಡ್ಡ ಕನಸು ಖಂಡಿತ ಅವನಗೂ ಇಷ್ಟ ಇದೆ ಅಂತಾನೆ ನಾನು ಇಷ್ಟ ಪಟ್ಟೆ ಬರ್ತಾನೆ ಅದೇ ನಮ್ಮ ಕೇಳಿ ಜೀವನ ಮಾಡ್ತಾ ಅದೇ ನನ್ನ ಕನಸು ಅದೇ ನನ್ ಗುರಿ ಅಹ್ ವೈಷ್ಣವಿ ನೀವೆಲ್ರಿಗೂ ಗೊತ್ತಿರುತ್ತೆ ನಾನು ಕಾವ್ಯ ಪಾತ್ರದಲ್ಲಿ ಇನ್ ಮುಂದೆ ನಿಮ್ ಮುಂದೆ ಬರ್ತೀನಿ ಕಾವ್ಯ ಚೆನ್ನಾಗಿ ಓದಿರೋ ಹುಡುಗಿ ನಾನು ತುಂಬಾ ಚೆನ್ನಾಗಿ ಓದಿದ್ದೀನಿ ಸ್ಪೇಸ್ ರಿಸರ್ಚ್ ಸೆಂಟರ್ ಅಲ್ಲಿ ನನಗೆ ಒಂದ್ ಒಳ್ಳೆ ಉದ್ಯಮ ಸಿಗ್ಬೇಕು ಅಂತ ತುಂಬಾ ಒತ್ತಾಡ್ತಾ ಇದ್ದೀನಿ ಇನ್ನೂ ಚೆನ್ನಾಗಿ ಓದಿ ಸೈಂಟಿಸ್ಟ್ ಆಗ್ಬೇಕು ಸ್ಪೇಸ್ ಸೈಂಟಿಸ್ಟ್ ಆಗ್ಬೇಕು ಅನ್ನೋದು ನನ್ನ ಆಸೆ ಅದಕ್ಕೆ ಏನೇನ್ ಬೇಕೋ ಅದು ಎಲ್ಲಾ ತಯಾರಿನೂ ನಾನು ಮಾಡ್ಕೋತಾ ಇದ್ದೀನಿ ನನಗೆ ಅದೇ ನನ್ನ ತುಂಬಾ ದೊಡ್ಡ ಕನಸು ನನ್ನ ಜೀವನದ ಧ್ಯೇಯ ಅಂತಂದ್ರೆ ಅದು ಅಂತ ಹೇಳಬಹುದು ನಾನ್ ಹೇಗೆ ಅಂದ್ರೆ ನನಗೆ ನಾನು ಹಳ್ಳಿನಲ್ಲಿ ಜಾಸ್ತಿ ಇದ್ದಿದ್ದಿಲ್ಲ ಯಾಕೆಂದ್ರೆ ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲಿ ಊರಿನ ನಾನು ಓದಿದ್ದು ಸೊ ನನಗೆ ಊರಿನ ಟಚ್ ಅಷ್ಟಿಲ್ಲ ಅಹ್ ಬಟ್ ಐ ವೆರಿ ಸ್ಟ್ರಾಂಗ್ ವುಮನ್ ತುಂಬಾ ಸ್ಟ್ರಾಂಗ್ ಇದ್ದೀನಿ ನಾನು ಏನೇ ಬಂದ್ರು ಎದುರಿಸ್ತೀನಿ ಬಟ್ ಎಲ್ಲೊಂದ್ ಕಡೆ ಮೃದು ಸ್ವಭಾವ ಇದೆ ಸಾಫ್ಟ್ ಹಾರ್ಟ್ ಎಡ್ಡು ಎಲ್ಲೊಂದ್ ಕಡೆ ಎಮೋಷನ್ಸ್ ನಾನು ಬೆಲೆ ಕೊಡ್ತೀನಿ ನಾನು ಒಂದ್ ಸ್ವಲ್ಪ ಎಮೋಷನಲ್ ಬಟ್ ಏನೇ ಆಗಲಿ ನನ್ನ ಕೆರಿಯರ್ ಕಮ್ಸ್ ದ ಫಸ್ಟ್ ಫಾರ್ ಮಿ ಸೊ ಈಗ ನಾನು ಮಾದೇವನಾಗಿದ್ದೀನಿ ಮುಂಚೆ ಸಾಕೇತ ಆಗಿದ್ದೆ ಇದೇ ಕಲರ್ಸ್ ಅಲ್ಲಿ ಈಗ ಮಹಾದೇವ್ ನಾನು ಬರ್ತಿದ್ದೀನಿ ಸೊ ಮಹಾದೇವ ನಾನು ಹೇಗೆ ಅಂತಂದ್ರೆ ನೀವು ಹೇಳಿದಾಗೆ ಲೈಕ್ ತುಂಬಾ ಈಸಿಯಾಗಿ ಜಗಳಕ್ಕೆ ಇಳಿತೀನಿ ಅನ್ನೋ ತರ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ರಿ ಹೌದು ಖಂಡಿತವಾಗ್ಲು ಈಸಿಯಾಗಿ ಜಗಳಕ್ಕೆ ಇಳಿತೀನಿ ಜಗಳ ಮಾಡ್ತೀನಿ ಹೊಡೆದಾಡ್ತೀನಿ ಹೋರಾಡ್ತೀನಿ ಬಟ್ ಒಂದು ಒಳ್ಳೆ ಅದರಲ್ಲಿ ಒಂದು ಒಳ್ಳೆ ಉದ್ದೇಶ ಇರುತ್ತೆ ಅದರಿಂದ ಒಬ್ರಿಗೆ ಸಹಾಯ ಮಾಡೋದಾಗಿರುತ್ತೆ ಮಹಾದೇವಂಗೆ ತಂಗಿ ಅಂದ್ರೆ ತುಂಬಾ ಪ್ರೀತಿ ತಂಗಿ ಅಂದ್ರೆ ಪ್ರಾಣ ಅವಳಿಗೆ ಮಾತ್ ಬರೋದಿಲ್ಲ ಸೊ ಅದಕ್ಕೋಸ್ಕರ ಅವಳ ಬಗ್ಗೆ ಒಂದು ಸ್ಪೆಷಲ್ ಕಾಳಜಿ ಇರುತ್ತೆ ಕನ್ಸರ್ನ್ ಇರುತ್ತೆ ಆದ್ರೆ ಅಮ್ಮನ ಮಾತು ವೇದ ಭಾಕ್ಯ ಅಮ್ಮ ಏನ್ ಹೇಳ್ತಾರೆ ಅದೇ ಅವನಿಗೆ ವೇದ ಭಾಕ್ಯ ಮನೆಯವರು ಪ್ರೀತಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಂದ್ರೆ ತುಂಬಾ ಇಷ್ಟ ನಾಲ್ಕ್ ಜನಕ್ಕೆ ಒಳ್ಳೆಯವ್ರ ಒಳ್ಳೇದ್ ಮಾಡೋದಕ್ಕೆ ಅಂತ ಕೆಟ್ಟವ್ರ ವಿರುದ್ಧವಾಗಿ ಹೋರಾಡ್ತಾ ಇರ್ತೀನಿ ಸೊ ಅದರಿಂದ ನಾನು ಎಲ್ಲರೂ ಎಲ್ಲಾರ್ ಕಣ್ಣಲ್ಲೂ ನಾನು ಕೆಟ್ಟವ್ನಾಗಿದ್ದೀನಿ ಆದ್ರೂ ತೊಂದ್ರೆ ಇಲ್ಲ ಅದರಿಂದ ನಾಲ್ಕ್ ಜನಕ್ಕೆ ಒಳ್ಳೇದಾಗಿದೆ ಅಂದ್ರೆ ನನಗೆ ಅದೇ ಖುಷಿ ಅದ್ರಲ್ಲೂ ಡಾಕ್ಟರ್ ರಾಮನ ಪಾತ್ರ ಮುಂದೆ ಪಾತ್ರ ಪ್ರಕಾರ ಪ್ರಕಾರ ಮುಂದೆ ಬರ್ತಾ ಇದೀನಿ ತುಂಬಾ ಖುಷಿ ಇದೆ ಫಸ್ಟ್ ಟೈಮ್ ಒಂದು ಹೀರೋ ಆಗಿ ಮಾಡ್ತಿರೋದೊಂದು ಸೀರಿಯಲ್ಲಿ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಜಾಸ್ತಿ ಇಂಟ್ರೋವರ್ಡ್ ಜಾಸ್ತಿ ಮಾತಾಡಲ್ಲ ಯಾರ ಜೊತೆ ತಾಳ್ಮೆ ಅಂತ ಇರೋ ವ್ಯಕ್ತಿ ಜೊತೆಗೆ ತುಂಬಾ ಕುಟುಂಬದಲ್ಲಿ ಬೆಳೆದಿರೋದ್ದು ನಮ್ಮ ಅಣ್ಣ ಮಹದೇವು ಸಂಬಂಧದಲ್ಲಿ ದೊಡ್ಡಮ್ಮನ್ ಮಗ ಆದ್ರೆ ನಾವಿಬ್ರು ಸ್ವಂತ ಅಣ್ಣ ತಮ್ಮಗಿಂತ ಹೆಚ್ಚಾಗಿರ್ತೀವಿ ಪ್ರತಿಯೊಂದು ಕಷ್ಟ ಸುಖದಲ್ಲೂ ಇರ್ತೀವಿ ಜೊತೆಗೆ ನನ್ನ ದೊಡ್ಡಮ್ಮನ ಆಸೆ ಅಂತೆ ಎಂ ಬಿ ಎಸ್ ಮುಗಿಸ್ಕೊಂಡು ನಮ್ಮದೇ ಹಳ್ಳಿಯಲ್ಲಿರೋ ಭಕ್ತರು ಸಿಕ್ಕಿದೀವಿ ಡಾಕ್ಟರ್ ಆಗಿ ವರ್ಕ್ ಇದ್ದೀನಿ ನನ್ನ ಮೇನ್ ಗುರಿ ಬಂದು ನಮ್ಮ ದೊಡ್ಡಮ್ಮನ ಆಸೆಯಂತೆ ನಮ್ಮ ಹಳ್ಳಿಯಲ್ಲಿ ಒಂದು ಹಾಸ್ಪಿಟಲ್ ಕಟ್ಟಬೇಕು ಅದರಲ್ಲೂ ಕಷ್ಟ ಇರುವಂತ ಜನರಿಗೆ ಉಚಿತವಾಗಿ ಆರೋಗ್ಯ ಕೊಡಬೇಕು ಇಲ್ಲ ಅಂತ ಉಚಿತವಾಗಿ ಚಿಕಿತ್ಸೆ ಕೊಡಬೇಕು ಅನ್ನೋದು ನನ್ನ ಗುರಿ ಮೊದಲಿಗೆ ಶ್ರೀ ಕೃಷ್ಣನ್ ಕುಟ್ಟಿ ಸರ್ ಶ್ರೀಮತಿ ಸುಷ್ಮಾ ರಾಜೇಶ್ ಶ್ರೀ ಪ್ರಶಾಂತ್ ನಾಯಕ್ ಮತ್ತು ಶ್ರೀ ಪ್ರಕಾಶ್ ಗೋಪಾಲ್ ಕೃಷ್ಣನ್ ಮತ್ತು ಶ್ರೀ ಸುಧರ್ಮ ದೇವರಾಜ್ ಮತ್ತು ಶ್ರೀ ಸತೀಶ್ ಕುಮಾರ್ ಇವರೆಲ್ಲರಿಗೂ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂತಂದ್ರೆ ನನಗೆ ಈ ಪ್ರೇಮ ಕಾವ್ಯ ಒಂದು ದೊಡ್ಡ ಪ್ರಾಜೆಕ್ಟ್ ನನ್ನ ನಂಬಿ ನನ್ನ ಕೈ ಕೊಟ್ಟಿದ್ದಾರೆ ಸೊ ಅದನ್ನ ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ ಥ್ಯಾಂಕ್ ಯು ಎಂಟೈರ್ಸ್ ಕಲರ್ಸ್ ಟೀಮ್ ಪ್ರೇಮ ಕಾವ್ಯ ಬಗ್ಗೆ ಹೇಳೋದಾದ್ರೆ ಪ್ರೇಮ ಕಾವ್ಯ ಇದೊಂದು ಅದ್ಭುತವಾದ ಪ್ರೇಮ್ ಪ್ರೇಮ್ ಕಹಾನಿ ಇದು ನಾನು ಕತೆ ಚೆನ್ನಾಗಿದೆ ಹಾಗೆ ಹೀಗೆ ಡಿಫ್ರೆಂಟ್ ಆಗಿದೆ ಅಂತ ಏನು ಬಿಲ್ಡಪ್ ಕೊಟ್ಟು ಹೇಳೋದಿಲ್ಲ ಇದರಲ್ಲಿ ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿದೆ ಈ ನಮ್ಮ ನಾಲ್ಕು ಮುತ್ತು ರತ್ನಗಳು ನಾವು ಅಂದ್ಕೊಂಡಿರೋ ಕ್ಯಾರೆಕ್ಟರ್ಗಳಿಗೆ ತುಂಬಾ ಜೀವ ಕೊಟ್ಟಿದ್ದಾರೆ ನೀವೇ ನೋಡಿದ್ರಿ ಆನ್ ಸ್ಕ್ರೀನ್ ಅಲ್ಲಿ ಎಷ್ಟು ಅದ್ಭುತವಾಗಿ ಅವರವರ ಪರ್ಫಾರ್ಮೆನ್ಸ್ ನಿಭಾಯಿಸಿದ್ದಾರೆ ದೇ ಆರ್ ವೆರಿ ಡೆಡಿಕೇಟೆಡ್ ವೆರಿ ಪ್ರೊಫೆಷನಲ್ಸ್ ಇವ್ರುಗಳ ಜೊತೆ ನಾನು ಕೆಲಸ ಮಾಡಲಿಕ್ಕೆ ಬಹುಶಃ ತುಂಬಾ ಅದೃಷ್ಟಪಟ್ಟಿದ್ದೆ ಥ್ಯಾಂಕ್ ಯು ಆಲ್ ಕೊನೆಯದಾಗಿ ನಾವೇನು ಟೈಮು ಎನರ್ಜಿ ದುಡ್ಡು ಹಾಕಿ ಒಂದು ಪ್ರಾಡಕ್ಟ್ ರೆಡಿ ಮಾಡ್ತೀವಿ ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ರೆ ಎಲ್ಲರಿಗೂ ರೀಚ್ ಆಗಲ್ಲ ಅದು ರೀಚ್ ಆಗೋದು ನಿಮ್ಮಿಂದಾನೆ ನೀವಿದ್ರೇ ನಾವಿರೋದು ಸೊ ದಯವಿಟ್ಟು ನಮ್ಮ ಈ ಪ್ರೇಮ ಕಾವ್ಯ ಚಿತ್ರ ಸಾರಿ ನಮ್ಮ ಪ್ರೇಮ ಪ್ರೇಮಕಾವ್ಯ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೋತೀನಿ ದಯವಿಟ್ಟು ಹರಿಸಿ ಥ್ಯಾಂಕ್ ಯು ಮದ್ವೆನೋದು ನಾವೇನ ಮಾಡೋದಾ ಸ್ವರ್ಗದಲ್ಲಿ ನಿಶ್ಚಯ ಮಾಡಿ ಖಂಡಿತ ಈ ಪ್ರಶ್ನೆ ರಾಂಗ್ ಪರ್ಸನ್ ಕೆಟ್ಟೀರಾಂತ ನೀವು ಮದುವೆ ಆಗಿಲ್ಲ ಅಲ್ಲ ಈ ಪ್ರಶ್ನೆಗೆ ಉತ್ತರ ಕೊಡೋದಂದ್ರೆ ಒಂದು ತಮಾಷೆ ವಿಚಾರ ಇದೆ ಅಂದ್ರೆ ದೇವರು ಮೇಲೆ ಸ್ವರ್ಗದಲ್ಲಿ ನಿಶ್ಚಯ ಮಾಡ್ಬಿಟ್ಟು ಕಲ್ಯಾಣ ಮಂಟಪ ನಾವ್ ಇಲ್ಲಿ ಬುಕ್ ಮಾಡ್ಬೋದಿವಾ ಅಂತ ಒಂದು ಕ್ವಶನ್ ಇದೆ ಅಲ್ಲ ಆ ತರ ನನ್ನ ಪ್ರಕಾರ ದೇವ್ರ ಅಲ್ಲಿ ಸಿಂಕ್ ಲಿಂಕ್ ಮಾಡಿದ್ರೇನೆ ನಾವಿನ್ ಸಿಂಕ್ ಆಗ್ತೀವಿ ಅನ್ನೋ ನನ್ನ ಒಂದು ಉತ್ತರ ಯಾಕಂದ್ರೆ ನಾನ್ ಡೆಸ್ಟಿಂಗಿನ ನಂಬ್ತೀನಿ ಸೊ ಆ ಪ್ರೀತಿ ಸಂಗಾತಿ ನಡುವೆ ಆ ಪ್ರೀತಿ ಅರಳಬೇಕು ಅಂತಂದ್ರೆ ಅಹ್ ಸಾಂಗತ್ಯದ ಸವಿ ಕವಿ ಇರ್ಬೇಕಂತೆ ಸೊ ಹಂಗಾಗಿ ದೇವರು ಖಂಡಿತ ಸ್ವರ್ಗದಲ್ಲೇ ನಿಶ್ಚಯ ಮಾಡಿರೋ ಜೋಡಿ ಇಲ್ಲಿ ಜೋಡಿ ಆಗ್ತಾರೆ ಅನ್ನೋದನ್ನ ನಾನ್ ನಂಬ್ತೀನಿ ಹಂಗೆ ಶ್ರೀರಾಮ ಪ್ರೇಮ ಏನು ಈ ಜೋಡಿ ಇದೆಯಲ್ಲ ಇದೇ ತರ ನನ್ನ ಮನೆಯಲ್ಲಿ ನನ್ನ ರಿಲೇಟಿವ್ ನಡೆದಿದೆ ಆಕ್ಚುಲಿ ಅಹ್ ಬೈಮೊಗ್ಲ್ ಹತ್ರ ಅಂತ ಸೊ ಅಲ್ಲಿ ಇರೋದು ನನ್ನ ಅಂಕಲ್ ಅಂಡ್ ಆಂಟಿ ಅಹ್ ಆಂಟಿ ಬಂದು ಶಾಲೆ ಹತ್ರಕ್ಕೂ ಸುಳ್ದಿಲ್ಲ ಆದ್ರೆ ಅಂಕಲ್ ಡಾಕ್ಟ್ರು ಇದು ನಲ್ವತ್ತು ವರ್ಷದ ಹಿಂದೆ ಆಗಿರೋ ಮದ್ವೆ ಇದು ಖಂಡಿತ ನನ್ ಇದು ಪ್ರೋಮೋ ನೋಡ್ತಿರ್ಬೇಕಾದ್ರೆ ನೈನ್ ಬಂತು ಆ ಖಂಡಿತ ನನ್ನ ಪ್ರಶ್ನೆ ಬಂದು ಒಂದು ಹೆಣ್ಣಿಗೆ ತನ್ನ ಕನಸು ತನ್ನ ಮಹತ್ವಾಕಾಂಕ್ಷೆ ಮುಖ್ಯ ಆಗುತ್ತಾ ಅಥವಾ ಕುಟುಂಬ ತುಂಬಾ ಮುಖ್ಯ ಆಗತ್ತ ಕುಟುಂಬದ ಜವಾಬ್ದಾರಿ ತುಂಬಾ ಮುಖ್ಯ ಆಗತ್ತ ಅನ್ನೋ ಪ್ರಶ್ನೆ ಯಾವ್ದನ್ನ ಮೊದಲ ಮೊದಲು ಆಯ್ಕೆ ಮಾಡ್ಕೋಬೇಕಾಗುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ನನ್ನ ಒಂದು ಒಪಿನಿಯನ್ ಹೇಳಬೇಕು ಅಂದರೆ ಎರಡೂ ಕೂಡ ತುಂಬ ಮುಖ್ಯ ಆಗುತ್ತೆ ಯಾಕಂದರೆ ನಾವು ತಂದೆ ತಾಯಿನ ವಿರೋಧ ಕಟ್ಕೊಂಡು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ ಹಂಗಲ್ ಮಾತ್ರಕ್ಕೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಒಂದು ಸಾಧನೆ ಮಾಡಬೇಕು ಒಂದು ಗುರಿ ಅನ್ನೋದು ಇದ್ದೇ ಇರುತ್ತೆ ಸೊ ನಾನು ಹೇಳಬೇಕಂದ್ರೆ ಇವಾಗ ಪ್ರತಿಯೊಂದು ಸೀರಿಯಲಲ್ಲಿ ಬರುವಂತಹ ಏನು ಫೀಮೇಲ್ ಲೀಡ್ ಏನಿರುತ್ತೆ ನೋಡಿ ಸೊ ಅದು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಸ್ಫೂರ್ತಿ ಅಂತಾನೆ ಹೇಳ್ತೀನಿ ಸೊ ಆ ಕಡೆಯಿಂದ ತಂದೆ ತಾಯಿನ ವಿರೋಧ ಕಟ್ಕೊಂಡು ನಾವ್ ಯಾವ್ದೇ ಸಾಧನೆ ಮಾಡಕ್ಕಾಗಲ್ಲ ಹಾಗಂತ ಸಾಧನೆ ಮಾಡೋದನ್ನ ಅಥವಾ ನಮ್ಮ ಗುರಿ ಏನಿದೆ ಅದನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು ಎರಡನ್ನ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಮುಂದೆ ಹೋಗಬೇಕು ಆಗ್ಲೇ ನಮ್ಮ ಜೀವನ ಏನು ಕಂಪ್ಲೀಟ್ ಆಗ್ಬೋದು ಯಾಕಂದ್ರೆ ಒಂದ್ ಕಡೆಯಿಂದ ಇವಾಗ ಸ್ಟಾರ್ ನಟರಲ್ಲ ನೀವು ನೋಡಿರ್ಬೋದು ಪ್ರತಿಯೊಬ್ರು ಕೂಡ ತಂದೆ ತಾಯಿನ ತುಂಬಾ ಪ್ರೀತಿಸ್ತಾರೆ ಸೊ ಪ್ರತಿಯೊಬ್ರು ಕೂಡ ಪ್ರೀತಿಸ್ತಾರೆ ಸೊ ಹಾಗಾಗಿ ನಾವೇನಾದ್ರೂ ತಂದೆ ತಾಯಿಗೆ ವಿರೋಧ ಕಟ್ಕೊಂಡು ನಾವು ಒಂದ್ ಕೆಲಸ ಮಾಡಬೇಕು ಅಂದ್ರೆ ಖಂಡಿತವಾಗ್ಲೂ ಆ ಕೆಲಸ ಆಗೋದಿಲ್ಲ ಸೊ ಹಾಗಾಗಿ ಪ್ರತಿಯೊಂದು ಇಬ್ಬರನ್ನ ಮಾಡಿಕೊಂಡು ಜೀವನದಲ್ಲಿ ಮುಂದ್ಗಡೆ ಹೋಗ್ಬೇಕು ಅನ್ನೋದೇ ಅನ್ನೋ ರೀತಿರ ಖಂಡಿತವಾಗ್ಲೂ ತಂದೆ ತಾಯಿನ ನಮ್ಮ ಏನು ಫ್ಯಾಮಿಲಿ ಜವಾಬ್ದಾರಿನೇ ಒಪ್ಕೋತೀನಿ ಬಿಕಾಸ್ ಏನಕ್ಕಂದ್ರೆ ನಮ್ಮ ಕನ್ಸನ್ನ ಅವ್ರು ಖಂಡಿತವಾಗೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನ್ ಹಾಗಿದ್ರೆ ನಿಮ್ಮ ಕನಸು ಮಹತ್ವಾಕಾಂಕ್ಷೆ ಖಂಡಿತವಾಗ್ಲು ನನ್ನ ತಂದೆ ತಾಯಿ ನಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಬಲವಾದ ನಂಬಿಕೆ ಇದೆ ನನ್ಗೆ ಅಂತ ತಂದೆ ತಾಯಿ ಇದ್ರೆ ಎಲ್ರಿಗೂ ತಂದೆ ತಾಯಿ ಸಿಗ್ಬೇಕು ಸೊ ಎಲ್ರಿಗೂ ಹಾಗೆ ಸಿಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ ಥ್ಯಾಂಕ್ ಯು ಅಂದ್ರೆ ಎರಡು ಆಪ್ಷನ್ಸ್ ಸಿಗುತ್ತೆ ಒಂದು ಅವನು ಹೊರಗಡೆ ಒಂದು ಎಸ್ಟಾಬ್ಲಿಷ್ ಆಗಿರೋ ಹಾಸ್ಪಿಟಲ್ ಅಲ್ಲಿ ಒಂದ್ ಒಳ್ಳೆ ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸ್ಯಾಲರಿಗೋಸ್ಕರ ವರ್ಕ್ ಮಾಡುವಂತ ಡಾಕ್ಟರ್ ಒಂದು ಇನ್ನೊಂದು ತನ್ನ ಹಳ್ಳಿಗೆ ಬಂದು ಅಂದ್ರೆ ತಾನು ಹುಟ್ಟಿದ ಹಳ್ಳಿಗೆ ಬಂದು ಅಲ್ಲಿ ಜನಗಳ ಸೇವೆ ಮಾಡುವಂತ ಡಾಕ್ಟರ್ ಒಂದು ಸೊ ನಿಮಗೆ ಈ ರೀತಿ ಸಿಚುವೇಶನ್ ಬಂದ್ರೆ ನೀವು ಎರಡರಲ್ಲಿ ಯಾವ್ದನ್ನ ಆಯ್ಕೆ ಮಾಡ್ಕೊಂತೀರಾ ಹೇಳ್ಬೇಕಂದ್ರೆ ನಾನು ನನ್ನ ರಿಯಲ್ ಲೈಫ್ ಅಲ್ಲಿ ಕೂಡ ನಾನು ಡಾಕ್ಟರ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದೆ ಬಟ್ ಕಾರಣ ಆಗಿಲ್ಲ ನನ್ನ ಒಪಿನಿಯನ್ ಏನಂದ್ರೆ ನಾವೆಲ್ಲೋ

ಅದರಿಂದ ತೊಂದರೆ ಆಗ್ತಿರುತ್ತೆ ನಮ್ಮ ಪರ್ಸನಲ್ ಲೈಫ್ ಗೆ ಎಫೆಕ್ಟ್ ಆಗ್ತಿರುತ್ತೆ ನಮ್ಮ ಮನೆಯಲ್ಲಿ ಇರೋರೆಲ್ಲ ಅದರಿಂದ ತೊಂದರೆಗೆ ಒಳಪಡ್ತಿರ್ತಾರೆ ಇಂಥ ಟೈಮ್ ಅಲ್ಲಿ ನಾವೇನ್ ಮಾಡ್ಬೇಕು ಮನೆಯವ್ರಿಗೋಸ್ಕರ ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಇರ್ಬೇಕಾ ಅಥವಾ ನಮ್ಮಿಂದ ನಾಲ್ಕು ಜನ ಖುಷಿಯಾಗಿದ್ದಾರೆ ಅಂತ ನಾವೇನ್ ಮಾಡ್ತಿದ್ದೀರೋ ಅದನ್ನ ಕಂಟಿನ್ಯೂ ಮಾಡ್ಬೇಕಾ ಎರಡು ಬ್ಯಾಲೆನ್ಸ್ ಮಾಡಬೇಕು ಹೌದು ಬೇಕು ಸರ್ ಎರಡು ಹೆಂಗ್ ಬ್ಯಾಲೆನ್ಸ್ ಮಾಡೋದಂತ ಒಂದ್ಸರಿ ಹೇಳ್ಕೊಟ್ರೆ

ಪ್ರೇಮಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಟ್ರಾನ್ಸ್ಪರೆನ್ಸಿಗೆ ಸಂಬಂಧಪಟ್ಟಿದ್ದ ಮೊದಲನೇ ಪ್ರಶ್ನೆ ಯಾಕಂದ್ರೆ ಪ್ರತಿಯೊಂದು ಧಾರಾವಾಹಿಯನ್ನು ನಾವು ನೋಡುವಾಗ ಒಳಗಡೆ ಕಾನ್ಸ್ಪೆರೆಸಿ ಇದ್ದೇ ಇರುತ್ತೆ ಪ್ರೇಮ ಇದ್ರೆ ಅಲ್ಲೊಬ್ಬ ವಿಲನ್ ಇರ್ತಾನೆ ಅಥವಾ ಇನ್ಯಾರು ಇರ್ತಾರೆ ಈ ತರದ್ದೆಲ್ಲ ಇರುತ್ತೆ ಪ್ರೇಮ ಕಾವ್ಯ ಪರ್ಟಿಕ್ಯುಲರ್ ಆಗಿ ಯಾವ ವೇರಿಯೇಷನ್ಸ್ ಅಲ್ಲಿ ಮಾಡಿದೆ ನೀವು ಅದಕ್ಕೆ ಇನ್ನೊಂದನೇ ವಿಷಯ ಏನಂತಂದ್ರೆ ಡೈರೆಕ್ಟ್ರ್ ಮೊದಲೇ ಸೂಪರ್ ಅಂತ ಅವರೇ ಹೇಳ್ಕೊಂಡ್ಬಿಟ್ರು ಅದನ್ನ ಪ್ರೇಕ್ಷಕ ಹೇಳ್ಬೇಕು ನಿಮ್ದು ನೀವೇ ತಟ್ಕೊಂಡಿದ್ರೆ ಇದು ಒಳ್ಳೇದು ಒಳ್ಳೆ ಗುಣನೇ ಅದು ಪ್ರತಿಯೊಬ್ಬರಿಗೂ ಅವರವರ ಕ್ರಯಾಸೀಲತೆ ಮೇಲೆ ದೊಡ್ಡ ಭರವಸೆಗಳಿರುತ್ತೆ ಆದ್ರೆ ಪ್ರೇಕ್ಷಕ ಅದನ್ನ ನಿರ್ಧರಿಸಬೇಕು ಆಮೇಲೆ ಒಂದು ಪ್ರಾಜೆಕ್ಟ್ ಮಾಡುವಾಗ ಒಂದು ಹುಡುಗಿ ಅಲ್ಲಿ ಅವ್ರ ಪ್ರಾಜೆಕ್ಟ್ ಅನ್ನೇ ನುಂಗಾಗ್ತಾನೆ ಅವನು ಹೀರೋನ ವಿಲನ ಗೊತ್ತಿಲ್ಲ ನುಂಗಾಗ್ತಾರೆ ಇಂತ ಕಲ್ಪನೆಗಳೆಲ್ಲ ಹೇಗೆ ಬರುತ್ತೆ ನಿಮಗೆ ಇದೆಲ್ಲ ಒಳ್ಳೆಯಲ್ಲ ಸಮಾಜಕ್ಕೆ ಏನು ಕೊಡ್ತೀನಿ ಕೊಡಿತೀರಾ ಮೂಲಕ ಎಸ್ ಸರ್ ಥ್ಯಾಂಕ್ ಯು ಸರ್ ಫಸ್ಟ್ ನಾನು ನನ್ನ ಪ್ರಾಜೆಕ್ಟ್ ಚೆನ್ನಾಗಿದೆ ಅಂತ ಹೇಳಿದ ಉದ್ದೇಶ ಪ್ರಾಜೆಕ್ಟ್ ತುಂಬ ಚೆನ್ನಾಗಾಗಿದೆ ಆಮೇಲೆ ಕಥೆಯೂ ಕೂಡ ಲೈಕ್ ತುಂಬ ಅದ್ಭುತ ಅಲ್ಲ ವೆರಿ ಸಿಂಪಲ್ ಕಥೆ ಸ್ವೀಟ್ ಆಗಿದೆ ಬಟ್ ಕ್ಯಾರೆಕ್ಟರ್ಸು ಮತ್ತು ಕ್ಯಾರೆಕ್ಟರೈಸೇಷನ್ಸು ತುಂಬ ಚೆನ್ನಾಗಿರೋದ್ರಿಂದ ಕತೆ ತುಂಬಾ ಅದ್ಭುತ ಅನ್ಸುತ್ತೆ ನಿಮಗೆ ಆ ಒಂದು ಉದ್ದೇಶದಿಂದ ನಾನು ಹೇಳಿದೆ ಸೊ ಇದು ನಾನು ಹಲವಾರು ಬಾರಿ ಲಾಟ್ ಆಫ್ ಎಪಿಸೋಡ್ಸ್ ಡೈರೆಕ್ಟ್ ಮಾಡಿ ಎಲ್ಲ ಫೈನಲ್ ಎಡಿಟ್ ಮಾಡಿ ನೋಡಿದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ಆ ಒಂದು ಉದ್ದೇಶಕ್ಕೆ ನಾನು ತುಂಬಾ ಚೆನ್ನಾಗಿದೆ ಅಂತ ಹೇಳಿದೆ ಇಂದ ನಿಮ್ಮ ಎರಡನೇ ಪ್ರಶ್ನೆಗೆ ಇದರಲ್ಲಿ ಕಾನ್ಸ್ಪಿರಸಿ ಖಂಡಿತ ಎಲ್ಲಾ ಪ್ರಾಜೆಕ್ಟ್ಸ್ ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಸೀರೀಸ್ ಆಗಲಿ ಎಲ್ಲಾದ್ರಲ್ಲೂ ಇದ್ದೇ ಇರುತ್ತೆ ಬಟ್ ನಾವು ಚೂಸ್ ಮಾಡಿರೋ ಕಥೆ ನಲ್ಲಿ ಯಾರು ವಿಲನ್ಸ್ ಇಲ್ಲ ಸರ್ ಸೀಕ್ವೆನ್ಸ್ ಅಂಡ್ ಸಿಚುವ ಟು ಪ್ಲೇ ದೇರ್ ರೋಲ್ ಸೊ ಸಮ್ ಟೈಮ್ಸ್ ಪಾಸಿಟಿವ್ ಇದ್ದವರು ನೆಗೆಟಿವ್ ಆಗ್ತಾರೆ ನೆಗೆಟಿವ್ ಇದ್ದವರು ಪಾಸಿಟಿವ್ ಆಗ್ತಾರೆ ಸೊ ಈ ತರ ಕತೆಗೆ ಹೋಗುತ್ತೆ ಸರ್ ಇಲ್ಲಿ ಬೇರೆ ಯಾರು ಇನ್ನೊಂದು ವಿಲನ್ಸ್ ಶೇಡ್ ನೆಗೆಟಿವ್ ಶೇಡ್ ಅವರೆಲ್ಲ ಬಂದು ಈ ನಾಲ್ಕು ಕ್ಯಾರೆಕ್ಟರ್ಗೆ ಡಿಸ್ಟರ್ಬ್ ಮಾಡುದಂತಲ್ಲ ಸೊ ಅವರವರೇ ಡಿಸ್ಟರ್ಬ್ ಗೊಂದಲಗಳು ಸ್ಟಾರ್ಟ್ ಆಗ್ತವೆ ಬಿಕಾಸ್ ಆಫ್ ದ ಸಿಚುವೇಶನ್ಸ್ ಪ್ರೇಮದ ಡೈಮೆನ್ಶನ್ ಯಾ ನಿರ್ಧಾರ ಮಾಡ್ತಾರೆ ಅದು ಬೇರೆನೇ ಇರುತ್ತೆ ಪ್ರೇಮದ ಸ್ಪರ್ಶ ಮತ್ತೊಂದು ಮಧುರ ಕಾವ್ಯ ಈ ಏನೇನೋ ಇರುತ್ತೆ ನೀವು ಈ ಗಳನ್ನ ಮಾಡುವಾಗ ಸಾಕಷ್ಟು ಮೌಟ್ಯಗಳನ್ನ ತುಂಬಿಡ್ತೀರಾ ಯಾರ್ಯಾರೋ ಸ್ವಾಮೀಜಿ ಇರ್ತಾರೆ ಅವ್ರನ್ನ ಕೇಳ್ಬೇಕು ಅವ್ರ ಏನೋ ಹೇಳ್ತಿರ್ತಾರೆ ಅವ್ರು ಹೇಳ್ತಿರೋದೆಲ್ಲ ನಿಜ ಆಗುತ್ತೆ ಈ ರೀತಿ ಮೌಢ್ಯ ಬಿತ್ತುವಂತ ಕೆಲಸ ಯಾಕೆ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆ ಮೂಡುತ್ತೆ ಸಹಜವಾಗಿ ಆಮೇಲೆ ಎರಡು ಮನಸ್ಸುಗಳ ಮಿಲನವನ್ನ ನೀವು ಸ್ವರ್ಗದಲ್ಲಿ ನಿರ್ಧಾರ ಮಾಡ್ತೀರಾ ಅದು ಹೇಗೆ ಖಂಡಿತ ಸರ್ ನಾನು ದೇವರನ್ನ ನಂಬ್ತೀನಿ ಸೃಷ್ಟಿ ಇದೆ ಅಂದ್ರೆ ಸೃಷ್ಟಿಕರ್ತನು ಇದ್ದೇ ಇರ್ತಾನೆ ಸೊ ಎಲ್ಲೋ ಒಂದು ಲಿಂಕ್ ಅವಾಗ ನಮ್ಮ ಫಸ್ಟ್ ನ್ಯೂಸ್ ಅವ್ರು ಹೇಳ್ತವ್ರು ಅಲ್ಲಿ ಲಿಂಕ್ ಇದ್ರೆ ಇಲ್ಲಿ ನಾವು ಸಿಂಕ್ ಆಗ್ತೀವಿ ಅಂತ ದಟ್ ಇಸ್ ಟ್ರೂ ಸರ್ ಸರಿ ಇದು ತಮಿಳಿನ ರೀಮೇಕ್ ಸೀರಿಯಲ್ ಅನ್ನೋದು ಕೇಳ್ಪಟ್ವಿ ಅಲ್ಲಿರೋ ತರನೇ ಸೇಮ್ ಇಲ್ಲೂ ಹೋಗುತ್ತಾ ಅಥವಾ ವೀಕ್ಷಕರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ತರ ಏನಾದ್ರು ಚೇಂಜಸ್ ಆಗ್ತಾ ಹೋಗುತ್ತೆ ಕಥೆನಲ್ಲಿ ಮೇಡಮ್ ಇದು ರೀಮೇಕ್ ಅಲ್ಲ ಇದು ನಮ್ಮ ಕಲರ್ಸ್ ಕನ್ನಡ ನೆಟ್ವರ್ಕ್ ಚಾನೆಲ್ ಒಂದು ಕಥೆ ಇದು ಆ ಕಥೆಯನ್ನು ತಗೊಂಡು ಆ ಸೋಲ್ ನಾವು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಎಲಿಮೆಂಟ್ಸ್ ಮತ್ತೆ ಎಲಿವೇಶನ್ ತುಂಬಾ ಹೋಗ್ತಾ ಇದೀವಿ ಬಹುಶಃ ಯಾರು ಲೈಕ್ ಇಟ್ಸ್ ರೀಮೇಕ್ ಅಂತ ಹೇಳಿರ್ಬೋದೇನೋ ಇಲ್ಲ ಮೇಡಮ್ ಅದಕ್ಕೂ ಇದಕ್ಕೂ ಯಾವುದೇ ತರದ ಲಿಂಕ್ ಇಲ್ಲ ಕಥೆ ಮಾತ್ರ ನಮ್ಮ ನೆಟ್ವರ್ಕ್ ಇಂದ ತಗೊಂಡು ಅದಕ್ಕೆ ನಮ್ಮ ನೇಟಿವಿಟಿಗೆ ಏನೇನ್ ಬೇಕು ಅಷ್ಟನ್ನೆಲ್ಲ ತುಂಬುತ್ತಾ ಹೋಗ್ತಾ ಇದೀವಿ ನನ್ ಪ್ರಶ್ನೆ ರಾಘು ಸರ್ಗೆ ಸರ್ ನಿಮ್ಮನ್ನ ತುಂಬಾ ಸಾಫ್ಟ್ ಕ್ಯಾರೆಕ್ಟರ್ ಅಲ್ಲೇ ಜನ ನೋಡಿದಾರೆ ಇವಾಗ ರಗಡಾಗ್ ಬರ್ತಾ ಇದೀರಾ ಆ ಪಾ ಪ್ರೋಮೋದನ್ ಚೆನ್ನಾಗಿ ಅನಿಸ್ತಾ ಇದೆಯಾ ಬಟ್ ಪಾತ್ರ ಮಾಡಬೇಕಾದ್ರೆ ಚಾಲೆಂಜಿಸ್ ಇರುತ್ತೆ ಜನ ಒಪ್ಕೊತಾರೆ ಅಂತ ನಿಮ್ಗೆ ಅನಿಸುತ್ತಾ ಪಾತ್ರ ಮಾಡಬೇಕಾದ್ರೆ ಚಾಲೆಂಜಸ್ ಅದು ಇರಲಿಲ್ಲ ಮೇಡಮ್ ಬಿಕಾಸ್ ನಾನೊಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಯಾವುದೇ ಪಾತ್ರ ಸಿಕ್ಕಿದ್ರೂ ನಾನು ಅದನ್ನು ಈಸಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿರೋದು ನನ್ನ ಕರ್ತವ್ಯ ಸೊ ಅದನ್ನ ನಾನು ನಿಭಾಯಿಸ್ತಾ ಇದ್ದೀನಿ ಅಂತ ನಾನು ಅಂದ್ಕೋತೀನಿ ಆ್ಯಂಡ್ ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ರಿ ಸೊ ಜನ ಅಕ್ಸೆಪ್ಟ್ ಮಾಡ್ತಾರ ಅನ್ನೋ ಭಯ ಇದ್ಯಾ ಏನು ಅಂತ ಖಂಡಿತವಾಗ್ಲೂ ಭಯ ಇದೆ ಬಿಕಾಸ್ ಜನ ನನ್ನ ಸಾಕೇತಾಗಿ ನಾಲ್ಕೂವರೆ ವರ್ಷ ನೋಡಿದಾರೆ ಅಂಡ್ ಮನೆ ಮನೆಯಲ್ಲೂ ಇದ್ರೆ ಸಾಕೇತರ ಒಬ್ಬ ಮಗ ಇರಬೇಕು ಅನ್ನೋದನ್ನ ಎಲ್ಲರೂ ಹೇಳ್ತಿದ್ರು ಲೈಕ್ ನಾನು ಎಲ್ಲೇ ಹೋದ್ರು ಎಲ್ಲೇ ಮೀಟ್ ಮಾಡಿದ್ರು ಅದು ಭಯ ಇದೆ ಬಟ್ ಸ್ಟಿಲ್ ಮಾದೇವ ಏನು ಅವನು ರಗಡ್ ಹೊರಟ ಅಷ್ಟೇ ಬಿಟ್ರೆ ಅವನ ಮನ್ಸು ತುಂಬಾ ಒಳ್ಳೇದು ಅವನು ಏನು ಮಾಡಿದ್ರು ಒಳ್ಳೇದಕ್ಕೋಸ್ಕರನೇ ಮಾಡ್ತಾನೆ ಆದ್ರೆ ಮಾಡ್ತಿರೋ ರೀತಿ ಸ್ವಲ್ಪ ಹೊರಟ ಆದ್ರೆ ಈಗ ಧಾರಾವಾಹಿನಲ್ಲಿ ಈಗ ಈ ನಾಲ್ಕು ಪಾತ್ರಗಳು ಬಿಟ್ಟು ಬೇರೆ ಯಾವ್ದು ಮುಖ್ಯ ಪಾತ್ರಗಳಿದೆ ಯಾವ ಕ್ಯಾರೆಕ್ಟರ್ ಬರುತ್ತೆ ಯಾವ ಅಭಿನಯಿಸಿದ್ದಾರೆ ಸರ್ ಈ ನಾಲ್ಕು ಕ್ಯಾರೆಕ್ಟರ್ ಬಿಟ್ಟು ಸಂಗೀತ ಭಟ್ ಅವರು ಮಾಡ್ತಾ ಇದ್ದಾರೆ ಲಕ್ಷ್ಮಿ ಸಿದ್ದಯ್ಯ ಅವರು ಮಾಡ್ತಾ ಇದ್ದಾರೆ ಆಮೇಲೆ ಗಿರೀಶ್ ಜತ್ತಿ ಅವ್ರು ಮಾಡ್ತಾ ಇದ್ದಾರೆ ದಿವ್ಯಾ ಗೋಪಾಲ್ ಶ್ರೇಯಾ ಮತ್ತು ಪೂಜಾ ಕಟ್ಟು ಅವರೆಲ್ಲ ಮಾಡ್ತಾ ಇದ್ದಾರೆ ಸರ್ ಅವ್ರಿಗೆಲ್ಲ ಡಿಫ್ರೆಂಟ್ ಡಿಫರೆಂಟ್ ಎಲಿವೇಶನ್ಸ್ ಇದೆ ಅವರು ಲೈಕ್ ಅಪ್ಪ ಅಮ್ಮ ತಂಗಿ ಪಾತ್ರದಲ್ಲಿ ಎಲ್ಲರೂ ನಿಭಾಯಿಸ್ತಾ ಇದ್ದಾರೆ ಸರ್